Subhash foundation and Education Trust ಸಹಯೋಗದಲ್ಲಿ ಸ್ವಾಮಿ ವಿವೇಕಾನಂದ ಆಶ್ರಮ ಮತ್ತು ವೃದ್ಧಾಶ್ರಮ, ರಾಯಬಾಗ್ ರೈಲ್ವೆ ಸ್ಟೇಷನ್. ಕೈಲಾಸ ದೊಡ್ಡದಲ್ಲ, ಕಾಯಕ ದೊಡ್ಡದು, ಧರ್ಮ ದೊಡ್ಡದಲ್ಲ, ದಯೆ ದೊಡ್ಡದು, ಅರಿವು ದೊಡ್ಡದಲ್ಲ, ಆಚಾರ ದೊಡ್ಡದು, ಅಧಿಕಾರ ದೊಡ್ಡದಲ್ಲ, ಅಭಿಮಾನ ದೊಡ್ಡದು, ಆಸ್ತಿ ದೊಡ್ಡದಲ್ಲ, ಆರೋಗ್ಯ ದೊಡ್ಡದು, ವಿದ್ಯೆ ದೊಡ್ಡದಲ್ಲ, ಅನುಭವ ದೊಡ್ಡದು, ನೀವು ನಾವು ಇದನ್ನು ಅರಿತು ನಡೆಯುವುದು ದೊಡ್ಡದು. ಇಂದಿನ ಮಕ್ಕಳು ನಾಳಿನ ಭಾರತವನ್ನು ನಿರ್ಮಿಸುತ್ತಾರೆ. ಮಕ್ಕಳು ದೇಶದ ಸಂಪತ್ತು, ಯುವಕರು ದೇಶದ ಮಹಾನ್ ಶಕ್ತಿ ಹಾಗೂ ಹಿರಿಯರು ದೇಶದ ಅಮೂಲ್ಯ ಅನುಭವ. ಸ್ವಾಮಿ ವಿವೇಕಾನಂದ ಅನಾಥಾಶ್ರಮ ಮತ್ತು ವೃದ್ಧಾಶ್ರಮ ಅನಾಥರಿಗೆ ಆಶ್ರಯ ನೀಡುವ ಸವಾಲುಗಳು, ಸಮಾಜದ ಜವಾಬ್ದಾರಿ ಹಾಗೂ ಈ ಸಂಸ್ಥೆಗಳ ಮೂಲಕ ನಿವಾಸಿಗಳಿಗೆ ಸಿಗುವ ಸೌಲಭ್ಯ, ಪೋಷಣೆ ಮತ್ತು ಭವಿಷ್ಯದ ಅವಕಾಶಗಳ ಬಗ್ಗೆ ಬೆಳಕು ಚೆಲ್ಲುತ್ತದೆ. ಇದು ಕರುಣೆಯ ಕಾಳಜಿಯ ನಿವಾಸವಾಗಿದೆ. ಕರುಣೆಯ ಸಂಕೇತವಾಗಿ ಅನಾಥರಿಗೆ ಹೊಸ ಜೀವನ ನೀಡುವ ಸ್ಥಳವಾಗಿದೆ. ಸಮಾಜದ ಸುಸ್ಥಿರತೆಗೆ ಕೊಡುಗೆ ನೀಡುವ ಸಂಸ್ಥೆಯಾಗಿದೆ. ಅನಾಥಾಶ್ರಮದ ಮಹತ್ವವನ್ನು ವಿವರಿಸುತ್ತದೆ. ಮಕ್ಕಳಿಗೆ ಶಿಕ್ಷಣ ನೀಡುವುದು ಮತ್ತು ಅದರ ಭವಿಷ್ಯಕ್ಕಾಗಿ ಹೊಸ ಆಕಾರವನ್ನು ನೀಡುವುದು, ವೃದ್ಧರಿಗೆ ಸುರಕ್ಷತೆ ಮತ್ತು ಆರಾಮದಾಯಕವಾದ ವಾಸಸ್ಥಳ ಒದಗಿಸುವುದು, ಅವರ ದೈಹಿಕ ಮತ್ತು ಭಾವನಾತ್ಮಕ ಯೋಗಕ್ಷೇಮವನ್ನು ಖಚಿತಪಡಿಸಿಕೊಳ್ಳುವುದು ಹಿರಿಯ ಜೀವಿಗಳ ಕಾಳಜಿಯ ನಿವಾಸವಾಗಿದೆ. ಸ್ವಾಮಿ ವಿವೇಕಾನಂದ ಅನಾಥಾಶ್ರಮದ ಮುಖ್ಯ ಧ್ಯೇಯವಾಗಿದೆ. ಆಶ್ರಮದ ಸೇವೆಗಳು: ಅನಾಥರಿಗೆ, ವೃದ್ಧರಿಗೆ ಸುರಕ್ಷತೆ ಮತ್ತು ಪ್ರೀತಿಯ ವಾತಾವರಣವನ್ನು ಕಲ್ಪಿಸುವುದು, ಪೌಷ್ಟಿಕ ಆಹಾರ ಮತ್ತು ಬಟ್ಟೆ ಒದಗಿಸುವುದು, ವೈದ್ಯಕೀಯ ಸೌಲಭ್ಯ ಮತ್ತು ಸೂಕ್ತ ಆಪ್ತ ಸಮಾಲೋಚನೆ, ಅನಾಥ ಮಕ್ಕಳಿಗೆ ವಿದ್ಯಾಭ್ಯಾಸ ಒದಗಿಸಿ ಉತ್ತಮ ಭವಿಷ್ಯವನ್ನು ನಿರ್ಮಿಸಲು ಸಹಾಯ ಮಾಡುವುದು, ಮಾನಸಿಕ ಮತ್ತು ದೈಹಿಕ ಮತ್ತು ಸಾಮಾಜಿಕ ಆಧ್ಯಾತ್ಮಿಕ ಬೆಳವಣಿಗೆಗೆ ಪ್ರೋತ್ಸಾಹ ನೀಡುವುದು, ನೊಂದ ಜೀವಿಗಳ ನೊಂದ ಹಿರಿಯ ಜೀವಿಗಳಿಗೆ ಪ್ರೇರಣೆ ನೀಡುವುದು, ಮನರಂಜನೆಯ ಚಟುವಟಿಕೆಗಳನ್ನು ಆಯೋಜಿಸುವುದು. ಸಂಸ್ಥೆ ನಡೆಸಲು ನಮಗೆ ನಿರಂತರ ಹಣದ ಅವಶ್ಯಕತೆ ಇರುತ್ತದೆ. ಸಮರ್ಪಕ ಮತ್ತು ಸೇವಾ ಮನೋಭಾವ ಹೊಂದಿರುವ ಸಿಬ್ಬಂದಿ ಮತ್ತು ಸ್ವಯಂ ಸೇವಕರ ಕೊರತೆ ಇರುತ್ತದೆ. ಇದಕ್ಕೆಲ್ಲದಕ್ಕೂ ಕೆಲವು ದಾನಿಗಳ ಮುಖಾಂತರ ನಾವು ನಿತ್ಯ ಸೇವೆಯನ್ನು ಮಾಡಿಕೊಂಡು ಬಂದಿರುತ್ತೇವೆ. ಆಶ್ರಮದ ಏಳಿಗೆಗಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿರುವ ಆಶ್ರಮದ ವ್ಯವಸ್ಥಾಪಕರು ಸುಭಾಷ್ ನಾಯಕ್, ಸರಸ್ವತಿ ನಾಯಕ್. ಸ್ವಾಮಿ ವಿವೇಕಾನಂದ ಅನಾಥಾಶ್ರಮ ಮತ್ತು ವೃದ್ಧಾಶ್ರಮದಲ್ಲಿ ನಿರ್ಗತಿಕರು, ಭಿಕ್ಷುಕರನ್ನು ಜನವರಿ ಎರಡು ಸಾವಿರದ ಇಪ್ಪತ್ತಾರರಿಂದ ಉಚಿತವಾಗಿ ನೋಂದಣಿ ಮಾಡಿಕೊಳ್ಳಲಾಗುವುದು. ಇದರ ಸದುಪಯೋಗವನ್ನು ಪಡೆದುಕೊಳ್ಳ ಕೊಳ್ಳಬೇಕು.